ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ಮನೆಯಲ್ಲಿ ಕ್ಲೀನ್ ಮಾಡ್ತಾ ಇರ್ತಾಳೆ. ಆಗ ದತ್ತ ಸೈಲೆಂಟ್ ಮನೆಗೆ ಬರ್ತಾರೆ. ದೃಷ್ಟಿ ದತ್ತನ ನೋಡ್ತಾಳೆ, ಸ್ಮೈಲ್ ಮಾಡ್ತಾಳೆ. ಸಾಹುಕಾರರು ಬಂದರು, ಗಿಫ್ಟ್ ತಂದರು ಅನಿಸುತ್ತೆ. ಇಂಪನ ಅಮ್ಮೋರು ಮನೆಯಲ್ಲಿ ಇಲ್ಲ. ಸಾಹುಕಾರರು ಕೇಳಿದರೆ ಏನು ಹೇಳಲಿ? ಇವ್ರು ಬಂದಿರೋ ಖುಷಿ ನೋಡಿದರೆ ಅವ್ರ ಮನಸ್ಸಿಗೆ ಇಷ್ಟ ಆಗಿರೋ ಉಡುಗೊರೆನೇ ತಂದಿರೋ ಹಾಗಿದೆ ಅಂತ ದೃಷ್ಟಿ ಯೋಚನೆ ಮಾಡಿ ದತ್ತನ್ನೇ ನೋಡ್ತಾಳೆ. ಹಲೋ ದೃಷ್ಟಿ, ಏನು ಹಾಗೆ ಸುಮ್ಮನಾಗ್ಬಿಟ್ಟೆ? ಮದುವೆ ಆಗೋ ಹುಡುಗಿಗೆ ಗಿಫ್ಟ್ ತರೋಕ್ಕೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಹೋಗಿದ್ದೀನಿ. ಈಗ ನಾನು ಮತ್ತೆ ವಾಪಸ್ ಬಂದಿದ್ದೀನಿ. ಗಿಫ್ಟ್ ಎಲ್ಲಿ, ಗಿಫ್ಟ್ ತೋರಿಸಿ ಅನ್ನೋ ಕುತೂಹಲ ಇಲ್ವಾ ನಿನಗೆ ಅಂತಾನೆ ದತ್ತ. ಇದೇ ಸಾಹುಕಾರ್ರೆ, ಕೆಲಸ ಮಾಡ್ತಿದ್ನಲ್ಲ, ಗಮನಕ್ಕೆ ಬರಲಿಲ್ಲ ಅಂತಾಳೆ ದೃಷ್ಟಿ. ಕೆಲಸ ಬಿಟ್ಟು ಬೇರೆ ಜೀವನವೂ ಇದೆ ದೃಷ್ಟಿ ಅಂತಾನೆ ದತ್ತ. ಹಾಂ ಸಾಹುಕಾರ್ರೆ, ಏನು ಗಿಫ್ಟ್ ತಂದ್ರಿ ಅಂತಾಳೆ ದೃಷ್ಟಿ. ಹಾಂ ಗಿಫ್ಟಾ ದೃಷ್ಟಿ, ಇಡೀ ಬಳ್ಳಾರಿ ಸುತ್ತಿದ್ರೂ ದತ್ತ ಬಾಯಿಗೆ ಏನು ಗಿಫ್ಟು ಇಷ್ಟ ಆಗಲಿಲ್ಲ ಅಂತಾನೆ ಸೈಲೆಂಟ್. ಹೌದಾ ಸಾಹುಕಾರ್ರೆ ಅಂತಾಳೆ ದೃಷ್ಟಿ. ಗಿಫ್ಟ್ ಏನೋ ಇತ್ತು, ಆದರೆ ಯಾವುದನ್ನು ತಗೋಬಹುದು ಗೊತ್ತಾಗಲಿಲ್ಲ, ಅದಕ್ಕೆ ತಾನೇ ನಿನ್ನ ಕರೆದಿದ್ದು ಬಾ ಅಂತ ಅಂತಾನೆ ದತ್ತ. ದೃಷ್ಟಿ, ನೀನು ಬಂದಿದ್ದಿದ್ರೆ ನಮಗೆ ಸುತ್ತಿ ಸುತ್ತಿ ಕಾಲು ನೋವಾದರೂ ತಪ್ತಿತ್ತು ಅಂತಾನೆ ಸೈಲೆಂಟ್. ಒಂದು ಗಿಫ್ಟ್ ತರೋದಕ್ಕೆ ಅಷ್ಟು ಕಷ್ಟಪಡಬೇಕಾ? ಇನ್ನೂ ದೊಡ್ಡಮ್ಮನವರು ಬಂದರೆ ಮುಗೀತು, ಮದುವೆ ಶಾಸ್ತ್ರಗಳು ಅದು ಇದು ಅಂದ್ಕೊಂಡು ನಿಮ್ಮನ್ನು ಆಚೆ ಹೋಗೋಕ್ಕೂ ಬಿಡಲ್ಲ. ಆಮೇಲೆ ನೀವು ಆಚೆ ಹೋಗೋದು ಆಗಲ್ಲ. ಎಂಥ ಕೆಲಸ ಆಗೋಯ್ತು, ನಾನಾದರೂ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತಾಳೆ ದೃಷ್ಟಿ. ಹ್ಞೂ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಏನು ಉಪಯೋಗ ಇಲ್ಲ ದೃಷ್ಟಿ, ಹೋಗಲಿ ಬಿಡು ಅಂತಾನೆ ದತ್ತ. ದತ್ತ ಬಾಯಿ, ನನ್ನ ದೇವರು ಕೊಟ್ಟಂಗಿ ಬೇಜಾರಾಗಿರೋದನ್ನು ನೋಡೋಕ್ಕಾಗ್ತಿಲ್ಲ, ತಂದಿರೋ ಗಿಫ್ಟನ್ನು ತೋರಿಸ್ಬಿಡಿ ಅಂತಾನೆ ಸೈಲೆಂಟ್. ಸಾಹುಕಾರ್ರೆ, ತಮಾಷೆ ಮಾಡ್ತಿದ್ದೀರಾ, ಏನು ಗಿಫ್ಟ್ ತಂದ್ರಿ ಅಂತಾಳೆ ದೃಷ್ಟಿ. ದೇವ್ರು ಕೊಟ್ಟ ತಂಗಿ, ಸ್ವಲ್ಪ ಸಮಾಧಾನ ಮಾಡ್ಕೊ. ಇವನೇನು ಚಿಂಟಾರಿ ಇಷ್ಟೊತ್ತಾದರೂ ಬರಲಿಲ್ವಲ್ಲ, ನಮಗಿಂತ ಮುಂಚೆ ಬರಬೇಕಿತ್ತು, ರಾಜ್ ಸಾಹೇಬ ಬೇರೆ ಬಾರೋ ಅಂತಾನೆ ಸೈಲೆಂಟ್. ಆಗ ದೊಡ್ಡದಾದ ಒಂದು ಗೊಂಬೆನ ತಗೊಂಡು ಬಂದು ರಾಜ ದೃಷ್ಟಿಗೆ ಕೊಡ್ತಾನೆ. ಅದನ್ನು ನೋಡಿ ದೃಷ್ಟಿ ಖುಷಿಯಿಂದ, ಗೊಂಬೆ, ಅರೆ ಗೊಂಬೆ, ನೀವು ಈ ಗೊಂಬೆ ತಗೊಂಡು ಬಂದ್ರ ಸಾಹುಕಾರ್ರೆ? ನಿಜ ಹೇಳ್ತೀನಿ, ಇಂಪನ ಅಮ್ಮೋರಿಗೆ ಇದು ನಿಜ ಇಷ್ಟ ಆಗುತ್ತೆ ಅಂತಾಳೆ ದೃಷ್ಟಿ. ಇದನ್ನು ಇಂಪನಾಗೆ ತಂದೆ ಅಂತ ಯಾರು ಹೇಳಿದ್ದು ಅಂತಾನೆ ದತ್ತ. ಮತ್ತ್ಯಾರಿಗೆ ತಗೊಂಡು ಬಂದ್ರಿ ಇದು ಅಂತಾಳೆ ದೃಷ್ಟಿ. ನಿನಗೆ ಅಂತಾನೆ ದತ್ತ. ಆಗ ದೃಷ್ಟಿ ಶಾಕ್ನಿಂದ, ನನಗ ಇದಾ ಅಂತಾಳೆ. ಹ್ಞೂ ನಿನಗೆ, ನೀನು ಚಿಕ್ಕವಳಿದ್ದಾಗ ಬೆಂಗಳೂರಲ್ಲಿ ಈ ಥರದ ಬೊಂಬೆ ನೋಡಿಬಿಟ್ಟು ಈ ಥರದ್ದೇ ಬೇಕು ಅಂತ ಕೇಳಿದೆ ಅಂತೆ. ನಿಮ್ಮಪ್ಪ ಈಗ ದುಡ್ಡಿಲ್ಲ ಆಗ ದುಡ್ಡಿಲ್ಲ ಅಂತ ಹೇಳ್ತಿದ್ರಂತೆ. ಇವತ್ತಿನವರೆಗೂ ನೀನು ಈ ಥರದ ಗೊಂಬೆ ತಗೊಂಡಿಲ್ಲ ಅಂತ ನನಗೆ ಗೊತ್ತಾಯಿತು. ಈ ಥರದ ಗೊಂಬೆ ನೋಡಿದಾಗೆಲ್ಲ ಈ ಕತೆ ಹೇಳ್ತೀಯ ಅಂತ ರಾಜ ಹೇಳ್ದ. ಅದಕ್ಕೆ ನಿನಗೆ ಇದನ್ನು ಗಿಫ್ಟ್ ಕೊಡಬೇಕು ಅನ್ನಿಸ್ತು, ತಂದೆ. ಇಷ್ಟ ಆಯ್ತಾ ಅಂತಾನೆ ದತ್ತ. ತುಂಬ ಇಷ್ಟ ಆಯಿತು ಸಾಹುಕಾರ್ರೆ ಅಂತಾಳೆ ದೃಷ್ಟಿ. ನೋಡು, ಮದುವೆ ಆಗೋ ಹುಡುಗಿಗೆ ಗಿಫ್ಟ್ ತರೋಕೆ ಹೋಗಿ ನಿನಗೆ ಗಿಫ್ಟ್ ತಂದಿದ್ದಾರೆ ದತ್ತಬಾಯ್ ಅಂತಾನೆ ಸೈಲೆಂಟ್. ಇಂಪನಾಗೆ ಏನು ತರಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ನೀ ನನ್ನ ಸ್ನೇಹಿತೆ, ನಿನಗೆ ಏನು ತಂದರೆ ಖುಷಿಯಾಗುತ್ತೆ ಅಂತ ನನಗೆ ಗೊತ್ತಾಯಿತು, ಅದಕ್ಕೆ ತಂದೆ. ನನ್ನ ಸ್ನೇಹಿತೆ ಮುಖದಲ್ಲಿ ಖುಷಿ ನೋಡೋಕ್ಕೆ ನಾನು ಇಷ್ಟಪಡಲ್ವಾ ಅಂತಾನೆ ದತ್ತ. Thanks ಸಾಹುಕಾರ್ರೆ ಅಂತಾಳೆ ದೃಷ್ಟಿ. ದತ್ತಬಾಯಿಗೆ ಇದೆಲ್ಲ ಮೆನ್ಷನ್ ಆತು ಅಂತಾನೆ ಸೈಲೆಂಟ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.